ಬೇಸಿಕಲಿ ಇದು ಪಿಕಪ್ ಡ್ಯಾಮ್. ಇದು ನಮ್ ದಾವಣಗೆರೆಯಲ್ಲಿ ನೋಡಂತ ಪ್ಲೇಸಸ್ ನಲ್ಲಿ ಇದು ಕೂಡ ಒಂದು. ಮಳೆಗಾಲದಲ್ಲಿ ಬಂದ್ರೆ ಚೆನ್ನಾಗೇ. ಇಲ್ಲಿ ಇಲ್ಲೂ ಮೀನಿದಾವ್ ನೋಡಿ ಇಲ್ಲಿ. ಅದೇ ಕಲ್ ಬಿಟ್ಟಿರ.
ಇದು ಇನ್ನು ಕಮ್ಮಿ ಅಣ್ಣ, ನೀರು ಬಂದಾಗೆ ಎಷ್ಟೊಂದಿರುತ್ತೆ ನೀರು.
ಹಾ
ಎಲ್ಲ ಬಹಳ ಕಲರ್ ಫಿಶ್ ಇರಾವು.
ಈಗ ಅಣ್ಣವ್ರ ಮೀನು.
ಸಿಕ್ಕರಿ ಶಿಕಾರಿ ಅಂದ್ರೆ ಬಿಕಾರಿ.
ಹಾ ಹಾ ಫಸ್ಟ್ ನಾವು ಬ್ರಿಡ್ಜ್ ಹತ್ರ ಬಂದ್ವಿ. ಇಲ್ಲಿಂದ ಬ್ರಿಡ್ಜಿನ ಇಲ್ಲ ರೈಟ್ ಸೈಡ್ಗೆ ಒಂದು ಸಣ್ಣ ಕಾಲುವೆ ಇದ್ದಂಗಿದೆ ಇದು. ಜಾರುತ್ತೆ, ಹುಷಾರಾಗಿ ನಡಿಬೇಕು ಇಲ್ಲಿ. ಅದ್ ದಾಟ್ಕೊಂಡು ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ಸ್ಟೆಪ್ಸ್ ಇದಾವೆ. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ನಲ್ಲ, ಅದೇನು ಅಲ್ಲೇ ಇಲ್ಲ, ಅವಾಗಿನ್ಕಿಂತ ಈ ಸತಿನ ನೀರ್ ಜಾಸ್ತಿ ಇರೋದು. ಹೋದ್ ಸತಿ ಲಾಸ್ಟ್ ಟೈಮ್ ಮಾಡಿದ್ನಲ್ಲ ನಾನು ವಿಡಿಯೋನ, ಅವಾಗ ಇಷ್ಟು ನೀರ್ ಇರ್ಲಿಲ್ಲ ಬಿಡು.
ಇಲ್ಲ ಅಣ್ಣ,
ಹಾ
ಇದಕ್ಕಿನ್ನ ಬಹಳ ಇರುತ್ತೆ ನೀರು, ಕಮ್ಮಿ ಇದೆನಾ?
ಹಾ
ಮಳೆ ಬಹಳ ಬಂತು ಅಂದ್ರೆ.
ಬೇಸಿಕಲಿ ಇದು ಪಿಕಪ್ ಡ್ಯಾಮ್. ಇದು ವಾಟರ್ ಲೆವೆಲ್ ನ ರೈಸ್ ಮಾಡಕ್ ಇದನ್ನ ಯೂಸ್ ಮಾಡೋದು. ಆ ಕಡೆ ಏನಿದೆ ಅಲ್ಲ ರಿಸರ್ವಾಯರ್, ಇದು ಇದು ಮೇನ್ ಗೇಟ್ಸ್, ಇದು ನೀರ್ ಬಿಡೋದು. ಇದು ಇಲ್ಲಿಂದ ಹೋಗಿ tungabhadra ನದಿ ಸೇರುತ್ತೆ. ಇದು ದೇವರಬೆಳಕೆರೆ ಒಂದು ಸ್ಮಾಲ್ ವಿಲೇಜ್ ಇದು. ಇಲ್ಲಿ ಸುಮಾರು ಐನೂರಿಂದ ಐನೂರ ಐವತ್ ಮನೆಗಳಿದಾವೆ. ಅದ್ರ ಜೊತೆಗೆ ಮೂರ್ ಸಾವಿರ ಅಪ್ರಾಕ್ಸಿಮೇಟ್ ಆಗಿ ಹೇಳ್ತಿರೋದು ನಾನು, ಮೂರ್ ಸಾವಿರ ಜನಸಂಖ್ಯೆ ಇಲ್ಲಿ. ನಮ್ ದಾವಣಗೆರೆಯಲ್ಲಿ ನೋಡಂತ ಪ್ಲೇಸಸ್ ನಲ್ಲಿ ಇದು ಕೂಡ ಒಂದು. ಎಸ್ಪೆಷಲಿ ನೀವು ಮಳೆಗಾಲದಲ್ಲಿ ಬಂದ್ರೆ ಮಾತ್ರ ಈ ತರ ವ್ಯೂ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಬಾಕಿ ಟೈಮಲ್ಲೂ ಇದೇ ಜಾಗ ಇರುತ್ತೆ, ಎಲ್ಲೂ ಹೋಗಲ್ಲ. ಬಟ್ ಇಷ್ಟೊಂದು ನೀರ್ ಇರಲ್ಲ. ಮಳೆಗಾಲದಲ್ಲಿ ಬಂದ್ರೆ ಚೆನ್ನಾಗೇ ಇಲ್ಲಿ. ಇದೇನ್ ಕಾಣಿಸ್ತಿದೆಯಲ್ಲ ಬ್ರಿಡ್ಜ್ ಇದೆ. ನಾವ್ ಇದೇ ಬ್ರಿಡ್ಜ್ ಮೇಲಿಂದ ಬಂದಿದ್ದೀಗ. ಆ ಬ್ರಿಡ್ಜ್ ಮೇಲೆ ವೆಹಿಕಲ್ ಪಾರ್ಕ್ ಮಾಡಿ ಬಂದಿದ್ದೀನಿ. ಇಲ್ಲಿಂದ ಕೆಳಗ್ ಬಂದ್ರೆ ಈ ಸ್ಟೇರ್ ಕೇಸ್ ಇಂದ, ಈ ಸ್ಟೆಪ್ಸ್ ಇಂದ ಬಂದ್ರೆ ನಾವು ಈ ಕಡೆ ಕೆಳಗ್ ಬರ್ಬೋದು. ಇಲ್ಲಿ ಅಣ್ಣವ್ರು ಮೀನ್ ಹಿಡಿತಾರೆ, ಬನ್ನಿ ನೋಡೋಣ ಯಾವಾಗ ಮೀನ್ ಹಿಡ್ಕಂದ್ರೆ ಇಲ್ಲಿ ತನಕ. ನಮಸ್ಕಾರ, ಚೆನ್ನಾಗಿದ್ದೀರಿ ಎಲ್ಲ? ಎಲ್ಲಿದೆ ಮೀನು? ಇವ ಇವು ಮುರುಗೋಡ್ ಮೀನಲ್ಲ, ಇವು ನೀರಿಲ್ಲ ಅಂದ್ರೆ ಇರ್ತಾವಲ್ಲ ಈ ಮೀನು.
ಒಂದಿನ ಎಲ್ಲ ಬದುಕ್ತಾರೆ.
ಇಲ್ಲೂ ಮೀನಿದಾವ ನೋಡಿ ಇಲ್ಲಿ. ಹಿಡಿದಿರೋ ಮೀನಲ್ಲ ಅದು? ಅದೇ ಕಲ್ ಬಿಟ್ಟಿರ, ಅಲ್ಲೇ ಬಿಟ್ಟಿರಲ್ಲ ಅದೇ. ಓಕೆ, ಇಲ್ಲೂ ಸುಮಾರು ಮೀನಿದಾವೆ. ಮೀನ್ ಹಿಡಿಯಕ್ ಏನಾಗ್ತಿರ, ಅದನ್ನ ಹೆಂಗ್ ಹಿಡಿಯೋದ್ ನೀವು ಅದ್ ಸ್ವಲ್ಪ ತೋರಿಸ್ರಿ.
ಇದು ಗಾಣ ಇದು.
ಇದು ಗಾಣನ? ಇದು ಕಾಣಿಸ್ತಿಲ್ಲಪ್ಪ ಗಾಣ.
ಹಾ, ಇದು ಗಾಣ.
ಸ್ವಲ್ಪ ಹಿಂಗ್ ಮ್ಯಾಲ ಇತ್ತು ಲೈಟ್. ಹಾ ಹಾ ಇಲ್ಲಿದೆ ನೋಡಿ ಗಾಣ ಇದು. ಹಾ, ಈ ಗಾಣಕ್ಕೆ ಏನಾಗ್ತೀರಿ?
ಈ ಗಾಣ ಹುಳ ಹಾಕ್ತೀವಿ.
ಎಲ್ಲ ಹುಳ ತೋರಿಸ್ರಿ. ಅವು ಅಂತಾರೆ ಹುಳ ಹಾಕ್ತಾರಂತೆ, ಯಾವ ಹುಳ ತೋರಿಸಿ?
ಮಳೆ ಹುಳ.
ಓಕೆ, ಇವನಾ? ಇವನ್ನ ಗಾಣಕ್ಕೆ ಸಿಕ್ಸ್ತೀರಾ? ಹಾ, ಆ ಗಾಣಕ್ಕೆ ಸಿಕ್ಸಿ ಆ ಹುಳ ಅದಕ್ಕೆ ಸಿಕ್ಸಿ ಹಾಕಿದ್ರೆ ಮೀನು ಅದನ್ನ ತಿಂದು ಸಿಕ್ಕಾಕಂತವೆ. ಗಾಣಕ್ ಮೀ ಹುಳ ಹಾಕಿ ನೋಡ್ತಿರೋದು ಇವತ್ತೇ ನೋಡಿದ್ ನಾನು, ನೋಡಿರ್ಲಿಲ್ಲ. ಮೀನ್ ಹಿಡಿದಿದ್ ನೋಡಿನಿ, ಗಾಣಕ್ ಸಿಕ್ಕಾಕಂದಿದ್ ನೋಡಿನಿ. ಆ ಗಾಣಕ್ ಹುಳ ಹಾಕೋದು ಯಾವ ಹುಳ ಹಾಕ್ತಿರ ಅನ್ನೋದು ಇವತ್ತೇ ನೋಡಿದ್ ನಾನು. ಈ ಸ್ಪಾಟ್ ನೋಡಿ, ಈ ಸ್ಪಾಟ್ ನೋಡಿ, ಇದು ಆ ಕಡೆಯಿಂದ ಈ ಕಡೆಯಿಂದ ನೀರ್ ಬಂದು ಡ್ಯಾಶ್ ಆಗ್ತಿದೇನೋ ಅಂತ ಅನ್ಸುತ್ತೆ ಇದು.
ಬಟ್ ಅದೇನ್ ಗೇಟ್ಸ್ ಇಂದ ಬರುತ್ತಲ್ಲ ಅದೇ ನೀರಿದು ಇಲ್ಲಿ ಬಂದು ಡ್ಯಾಶ್ ಆಗಿ ಇಲ್ಲಿಂದ ಹಿಂಗ್ ಹೋಗುತ್ತೆ. ಮೀನ್ ಆಡ್ತಿದೆ ನೋಡಿ ಇಲ್ಲಿ.
ಅಣ್ಣ, ನಾನು ಅಲ್ಲೇ ಅವನೇ ಎಲ್ಲಿ ಅಲ್ಲೊಂದು
ಏ ಎಂತ ಒಂದ್ ಒಳ್ಳೆ ಸೀನ್ ಸಿಕ್ ನೋಡಿ ಇಲ್ಲಿ. ಮೀನ್ಗಳು ಹೆಂಗ್ ಆಡ್ತಿದಾವೆ. ಇದೇನ್ ಸ್ಪಾಟ್ ಮೀಟ್ ಆಗ್ತಿದೆ ಅನ್ನಲ್ಲ, ಈ ಜಾಗದಲ್ಲಿ ಮೀನ್ಗಳು ಹೆಂಗ್ ಆಡ್ತಿದೆ ನೋಡಿ. ಏ ಕರೆಕ್ಟ್ ಆಗಿ ನಾವು ವಿಡಿಯೋ ಮಾಡೋ ಟೈಮಲ್ಲಿ ಆರಂಗಿಲ್ಲ. ಹಾ ಆಡ್ತಿದಾವೆ. ಈಗ ನಿಂತ್ಕೊಂಡೆ ಬಿಟ್ವಲ್ಲ ನಾವು ನೋಡೋ ಟೈಮ್ನಾಗೆ ಆರಂಗಿಲ್ಲ. ಏ ಕಂಟಿನ್ಯೂ ಈ ನೀರ್ನ ನೋಡ್ತಿರೋ ಕಣ್ಣು ತಿರುಗ್ದಂಗ ಆಗ್ತೈತಪ್ಪ. ಇದು ಕೂಡ one of the best place in Davanagere top places ಅಲ್ಲಿ. ಈ ಮೋಡ ಮುಚ್ಕೊಂಡಿರೋದಕ್ಕೂ ಈ ನೀರಿಗೂ ಈ ಬ್ರಿಡ್ಜಿಗೂ ನೋಡ್ತಿದ್ರೆ ಏನೋ ಒಂದು ನೆಕ್ಸ್ಟ್ ಲೆವೆಲ್ ಫೀಲ್ ಬರ್ತಿದೆ. ಮುಂಗಾರು ಮಳೆ ಸಾಂಗ್ ನೆನಪಾಗ್ತಿದೆ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
ಇನ್ನು
ಇಲ್ಲಿ ಇಲ್ಲೇ ಅಣ್ಣ ಚಾನಲ್ ಇರೋದು.
ಚಾನಲ್ ಐತಾ?
ಹಾಂ ಇದೆ ಇಲ್ಲಿ ಗ್ರೀನ್ ಕಲರ್ ಇವು ಬೆಳೆದವು.
ಓ ಗಿಡ ಎಲ್ಲ ಬೆಳೆದ್ಬಿಟ್ಟಿದಾವೆ.
ಹಾಂ ಈಗ ನೀರು ಕಮ್ಮಿ ಮಾಡ್ಯಾರ ಈ ಸಲ.
ಹಾಂ
ಇದು ಚೆಲ್ಬೇಕು, ಭತ್ತ ಕೊಯ್ಸ್ತಿದ್ದಾರ.
ಇದ ಚಾನಲ್
ಹಾಂ ಅಣ್ಣ, ಇಲ್ಲಿಂದ ಇದು ಸೀದಾ ಉದ್ದಕ್ಕೆ ಹೋಗುತ್ತೆ.
ಈ ಕಡೆಯಿಂದ ಈ ಕಡೆಗೆ ಹೋಗುತ್ತಾ?
ಹಾಂ ಅಣ್ಣ,
ಬಟ್ ಏನಕ್ಕೆ ಬಳಸ್ತಾರೆ ಇದನ್ನ? ಏ ಹೊಲಕ್ಕೆ ಬಳಸ್ತಾರ ಏನು ಎಲ್ಲಿಗೆ?
ಎಲ್ಲದಕ್ಕೂ ಅಣ್ಣ.
ಓ ಇಲ್ಲಿದೆ ನೋಡಿ ಚಾನಲ್.
ಹಾಂ ಇಲ್ಲೆಲ್ಲ ಇಲ್ಲೇ ಅಣ್ಣ ಈ ಜೋಡಿಯ ನಾವು ಇಲ್ಲಿ ಇಲ್ಲೆಲ್ಲ ಅಣ್ಣ ಮುಂದಕ್ಕೆ ಚೆನ್ನಾಗೈತೆ.
ಓಕೆ, ಆ ಕಡೆ ಕಾಣಿಸಲ್ಲ. ಇಲ್ಲಿ ಜೋಡಿತೀರಾ? ಓಕೆ ಮುಂದೆನಾ?
ಹಾಂ
ಏ ಚೆನ್ನಾಗಿದೆ ನೋಡಿ, ಹೆಂಗೆ ಕಾಣುತ್ತೆ ಅದು.
ಇದು ಇನ್ನು ಕಮ್ಮಿ ಅಣ್ಣ, ನೀರು ಬಂದಾಗೆ ಎಷ್ಟೊಂದಿರುತ್ತೆ ನೀರು.
ಹಾಂ
ಇದ್ರಾಗ ಎಲ್ಲ ಭಾಳ ಕಲರ್ ಫಿಶ್ ಇರಾವು ಅಣ್ಣ.
ಫಿಶ್ ಇದಾವ?
ಇವಾಗ ಅಕ್ವೇರಿಯಂನ ಸಾಕ್ತಿನೋದಿಲ್ಲ ಅಂತಾರಲ್ಲ, ಸಾಕ್ಬಾರ್ದು ಅಂತ ಅವರೆಲ್ಲ.
ಹಾಂ, ಈ ಕಡೆಗೆ ನೀರು ಮುಟ್ಬೋದಲ್ವಾ? ಈ ಕಡೆ ಇಳಿದು ಬಂದರೆ
ಮುಟ್ಬೋದು ಅಣ್ಣ ಅಂದರೆ ಹಾಂ ಎಲ್ಲಿ ಒಂದು ಅರ್ಧ ಮಟ್ಟ ಅಷ್ಟೇ ನಾವು.
ಆಳ ಆಯ್ತಾ ಇಲ್ಲಿ? ಇವ್ರು ಮೀನು ಹಿಡ್ಕೊಂಬಂದ್ರ?
ಹಾಂ ಅಲ್ಲಿ ಬಲೆಗಿದ್ದೀವಿ.
ಎಲ್ಲಿದೆ? ಓಕೆ, ತೆಪ್ಪಗಳೆಲ್ಲ ಎಲ್ಲ ಇದೆ ನೋಡಿ. ಓ ಮೀನು ಹಿಡ್ಕೊಂಬಂದ್ರಾ? ಇವ್ರ ಕೈಯಲ್ಲಿದೆ ನೋಡಿ ಮೀನು. ದಾದಾ ತೋರಿಸ್ತೀಯ ಮೀನ? ಮೀನು.
ಮೀನ್ ತೋರ್ಸಲೇ, ಮೀನು ಅವ್ರಿಗೆ ಮೀನು ತೋರ್ಸಲ್ಲ ಇಲ್ಲಿ ಪಾಪ ತಾನಲ್ಲ ಅವರು ಇದ್ರ.
ಈಗ.